ನೂರ ನಲವತ್ತು ಕೋಟಿ ಜನ, ಬರೀ ಆರು ಮೆಡಲ್. Olympics ನಲ್ಲಿ ಭಾರತಕ್ಕೆ ಭೀಕರ ಬರಗಾಲ. ರಾಕೆಟ್ ಹಾರಿಸೋ ದೇಶಕ್ಕೆ ಆಟ ಯಾಕೆ ಕಷ್ಟ? ನಮಸ್ಕಾರ ಸ್ನೇಹಿತರೆ, Masth Magaa ಡಾಟ್ ಕಾಮ್ಗೆ ಸ್ವಾಗತ. ನಾನು Amar Prasad. ಸ್ನೇಹಿತರೆ, Olympics ಇಡೀ ವಿಶ್ವಕ್ಕೆ ನಮ್ಮ ಕ್ರೀಡಾ ಶಕ್ತಿಯನ್ನ, ಅಥ್ಲೆಟಿಕ್ ಪವರ್ ಅನ್ನ ತೋರಿಸೋ ಜಾಗತಿಕ ವೇದಿಕೆ. ಆದರೆ ಭಾರತಕ್ಕೆ ಮಾತ್ರ ಇದು ನಾಲ್ಕು ವರ್ಷಗಳಿಗೊಮ್ಮೆ ಪ್ರಪಂಚದ ಮುಂದೆ ಮುಜುಗರಕ್ಕೀಡಾಗೋ, ಅಪಮಾನ ಮಾಡಿಕೊಂಡು ಬರೋ ಸಭಾಂಗಣವಾಗಿ ಬದಲಾಗ್ತಾ ಇದೆ. ಈ ವರ್ಷ ಕೂಡ ಅದಕ್ಕೇನು ಹೊರತಾಗಲಿಲ್ಲ. ನೂರ ಹದಿನೇಳು ಜನರನ್ನ ಕಳಿಸಿದ್ರು ಬರೀ ಆರು ಮೆಡಲ್ ಗೆದ್ದಿದ್ದೀವಿ. ಒಂದೇ ಒಂದು ಗೋಲ್ಡ್ ಇಲ್ಲ. ರ್ಯಾಂಕಿಂಗ್ನಲ್ಲಿ ಆ Pakistan ಕ್ಕಿಂತ ಹಿಂದೆ ಬಿದ್ದು ಅಪಮಾನ ಮಾಡ್ಕೊಂಡ್ ಬಂದಿದ್ದೀವಿ. ಹಾಗಿದ್ರೆ ನೂರ ನಲವತ್ತು ಕೋಟಿ ಜನಸಂಖ್ಯೆ ಇರೋ ಈ ವಿಶಾಲ ಭಾರತದಲ್ಲಿ Olympics ಗೆಲ್ಲೋ ಹತ್ತು ಪ್ರತಿಭೆಗಳು ಇಲ್ವಾ? Olympics ನಲ್ಲಿ ಭಾರತ ಪದೇ ಪದೇ ಮುಖಭಂಗ ಮಾಡ್ಕೊಂಡ್ ಬರೋದು ಯಾಕೆ? ಚಂದ್ರನ ಮೇಲೆ ನೌಕೆ ಇಳಿಸೋ, ಅಣ್ವಸ್ತ್ರಗಳನ್ನ ಸೃಷ್ಟಿಸೋ ದೇಶ ಸ್ಪೋರ್ಟ್ಸ್ ಅಲ್ಲಿ ಇಷ್ಟೊಂದು ಘೋರ ಅಪಮಾನಕ್ಕೀಡಾಗೋದು ಯಾಕೆ? ಭಾರತ ಸ್ಪೋರ್ಟಿಂಗ್ ಕಂಟ್ರಿ ಆಗಬೇಕು ಅಂದ್ರೆ ಏನ್ ಮಾಡಬೇಕು? ಬನ್ನಿ ಇದೆಲ್ಲವನ್ನ ಕ್ವಿಕ್ ಆಗಿ ನೋಡ್ತಾ ಹೋಗೋಣ. Olympics ನಲ್ಲಿ ಭಾರತದ ಒದ್ದಾಟ. ಸ್ನೇಹಿತರೆ, Olympics ನಲ್ಲಿ ಭಾರತದ ಒದ್ದಾಟ ಮುಕ್ತಾಯ ಆಗಿದೆ. ಅಕ್ಷರಶಃ ಪ್ರತಿ Olympics ನಲ್ಲೂ ಭಾರತ ಒಂದೊಂದು ಮೆಡಲಿಗೂ ಒದ್ದಾಡೋ ಪರಿಸ್ಥಿತಿ ಇರುತ್ತೆ. ಬೇಕಿದ್ರೆ ಅಂಕಿಅಂಶ ನೋಡಿ. Olympics ನಲ್ಲಿ ಭಾರತದ ಜರ್ನಿ ಶುರುವಾಗಿ ನೂರ ನಾಲ್ಕು ವರ್ಷ ಕಳೆದಿದೆ. ಭರ್ಜರಿ ಒಂದು ಶತಮಾನ. ಆದರೆ ಈ ನೂರ ನಾಲ್ಕು ವರ್ಷಗಳಲ್ಲಿ ನಾವು ಗೆದ್ದಿರೋದು ಎಷ್ಟು ಪದಕ ಗೊತ್ತಾ? ಬರೀ ಮೂವತ್ತೈದು. ಅದು ಬ್ರಿಟಿಷರ ಕಾಲದ ಭಾರತ ಸೇರಿ ಆವಾಗಲೂ ಸ್ವಲ್ಪ ಜಾಸ್ತಿ ಬಂದಿತ್ತು. ಅಮೆರಿಕದ ಈಜುಪಟು ಮೈಕೆಲ್ ಫೆಲ್ಪ್ಸ್ ಒಬ್ಬನೇ ಇಪ್ಪತ್ತೇಳು ಪದಕ ಗೆದ್ದಿರೋ ಶೂರ ಆತ. ಆದರೆ ನಾವು ಒಂದು ರಾಷ್ಟ್ರವಾಗಿ ಆತನಿಗಿಂತ ಎಂಟು ಪದಕ ಗೆದ್ದಿದ್ದೀವಿ ಒಂದು ಸೆಂಚುರಿಯಲ್ಲಿ, ಬ್ರಿಟಿಷರ ರೂಲ್ ಟೈಮನ್ನು ಸೇರಿಸಿ. ಇನ್ನು ಚಿನ್ನದ ಪದಕಗಳ ವಿಚಾರಕ್ಕೆ ಬಂದ್ರಂತೂ ಭೀಕರ ಬರಗಾಲ, ಘೋರಾತಿ ಘೋರ ಅಪಮಾನ. ಕಳೆದ ಮೂವತ್ತು ವರ್ಷಗಳಲ್ಲಿ ಕೇವಲ ಎರಡು Gold Medal ನಮಗೆ ಸಿಕ್ಕಿರೋದು. ಎರಡು ಸಾವಿರದ ಎಂಟರಲ್ಲಿ ಅಭಿನವ್ ಬಿಂದ್ರಾ ಗೆದ್ದಿದ್ದು ಬಿಟ್ಟರೆ ಕಳೆದ ಬಾರಿ ಜಾವೆಲಿನ್ನಲ್ಲಿ Neeraj Chopra ಚಿನ್ನ ಗೆದ್ದಿದ್ರು. ಈ ಸಲ ಅದೂ ಇಲ್ಲ, ಅವ್ರಿಗೆ ಸಿಲ್ವರ್ ಬಂತು. ಹೀಗಾಗಿ ರ್ಯಾಂಕಿಂಗ್ನಲ್ಲಿ Pakistan ಕ್ಕಿಂತ ಕೆಳಗೆ ಬಿದ್ದು ಅಪಮಾನ ಮಾಡ್ಕೊಂಡ್ ಬಂದಿದ್ದೇವೆ. ಉಜ್ಬೆಕಿಸ್ತಾನ್, ತೈವಾನ್, ಕ್ಯೂಬಾ, ಉತ್ತರ ಕೊರಿಯಾ, ಸೇಂಟ್ ಲೂಷಿಯಾದಂಥ ಚಿಕ್ಕ ಪುಟ್ಟ ರಾಷ್ಟ್ರಗಳು ಕೂಡ ನಮಗಿಂತ ಹೆಚ್ಚು ಮೆಡಲ್ಸ್ ಗೆದ್ದಿವೆ. ಎಂಬತ್ನಾಲ್ಕು ರಾಷ್ಟ್ರಗಳಲ್ಲಿ ಭಾರತ ಎಪ್ಪತ್ತನೇ ಸ್ಥಾನ ಪಡೆದಿದೆ. ಈ ಬಾರಿ ಅತ್ಯಂತ ಹೆಚ್ಚಿನ ಸಂಖ್ಯೆಯಲ್ಲಿ ಆಟಗಾರನ ಕಳಿಸಿದ್ರಿಂದ ಕನಿಷ್ಠ ಪಕ್ಷ ಹತ್ತು ಮೆಡಲ್ ಸಿಗ್ಬೋದನ್ನೋ ಆಸೆ ಇತ್ತು. ಆದರೆ ಕೇವಲ ಆರು ಪದಕಗಳಿಗೆ ತೃಪ್ತಿ ಪಡಬೇಕಾಗಿದೆ. ಹಾಗಿದ್ರೆ ಇದಕ್ಕೆಲ್ಲ ಏನು ಕಾರಣ? ದುಡ್ಡಿಗೆ ತಕ್ಕಂತೆ ಮೆಡಲ್ಲು. ಸ್ನೇಹಿತರೆ, ಭಾರತದ ಕ್ರೀಡಾಪಟುಗಳ Olympics ಕನಸಿಗೆ ಅಡ್ಡಗಾಲು ಹಾಕ್ತಿರೋರಲ್ಲಿ ಮುಂಚೂಣಿಯಲ್ಲಿರೋದು ಗಾಂಧಿ ತಾತ, ಅಂದ್ರೆ ದುಡ್ಡು. ಇತ್ತೀಚೆಗೆ Vinesh Phogat ಡಿಸ್ಕ್ವಾಲಿಫೈ ಆಗ್ತಿದ್ದ ಹಾಗೆ ನಮ್ಮ ಕ್ರೀಡಾ ಸಚಿವರು ಪಾರ್ಲಿಮೆಂಟ್ನಲ್ಲಿ ನಿಂತ್ಕೊಂಡು ನಾವು ವಿನೇಶ್ ಫೋಗಟ್ಗೆ ಎಪ್ಪತ್ತೈದು ಲಕ್ಷ ರೂಪಾಯಿ ಖರ್ಚು ಮಾಡಿದ್ದೀವಿ ಅಂತ ಹೇಳಿದ್ರು. ಆದರೆ ಅಮೆರಿಕ, ಚೀನಾ, ಬ್ರಿಟನ್ ತಮ್ಮ ಆಟಗಾರರಿಗೆ ಎಷ್ಟು ಖರ್ಚು ಮಾಡ್ತವೆ, ಅಥವಾ ನಮ್ಮಲ್ಲೇ ಒಬ್ಬ ಕ್ರಿಕೆಟ್ ಆಟಗಾರನ ತರಬೇತಿಗೆ B C C I, I P L ಎಷ್ಟು ಸುರಿತವೆ ಅಂತ ಕಂಪೇರ್ ಮಾಡಿದ್ರೆ ಇದು ವಿಶಾಲ ಸಮುದ್ರದಲ್ಲಿ ಒಂದು ಹಿಡಿ ನೀರಿನಷ್ಟೇ.
ಎರಡು ಸಾವಿರದ ಹದಿನಾರರ ರಿಯೋ Olympics ನಲ್ಲಿ ಬ್ರಿಟನ್ ತನ್ನ ಪ್ರತಿ ಮೆಡಲ್ಗೂ ಐದು ಪಾಯಿಂಟ್ ಐದು ಮಿಲಿಯನ್ ಪೌಂಡ್ ಅಂದರೆ ಸುಮಾರು ಐವತ್ತಾರು ಕೋಟಿ ರೂಪಾಯಿ ಖರ್ಚು ಮಾಡಿತ್ತು. ಭಾರತಕ್ಕೆ ಅಷ್ಟು ಖರ್ಚು ಮಾಡೋಕ್ಕೆ ಕಷ್ಟ ಆಗ್ಬೋದು, ಆದರೆ ಕನಿಷ್ಠ ಪಕ್ಷ ಹತ್ತು ಪರ್ಸೆಂಟ್ ಆದರೂ ಕೂಡ ಖರ್ಚು ಮಾಡಬೇಕಲ್ಲ ಅದ್ರದ್ದು ನಾವು. ಜೊತೆಗೆ ಈ ಹಣವನ್ನು ಎಲ್ಲಿ ಖರ್ಚು ಮಾಡಬೇಕು ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಭಾರತ ಈ ಸಲ Olympics ಗೆ ಸುಮಾರು ನಾನೂರು ಕೋಟಿ ರೂಪಾಯಿ ಖರ್ಚು ಮಾಡಿದೆ ಅನ್ನೋ ಅಂದಾಜಿದೆ. ಇದು ಗ್ಲೋಬಲ್ ಸ್ಟ್ಯಾಂಡರ್ಡ್ಸಲ್ಲಿ ಒಳ್ಳೆಯ ಮೊತ್ತನೇ. ಆದರೆ ಇದು Olympics ಗೆ ಆಯ್ಕೆಯಾದವರಿಗೆ ಕೊನೆಯ ಮೂರ್ನಾಲ್ಕು ತಿಂಗಳಿಗೆ ಖರ್ಚು ಮಾಡೋ ಹಣ ಆಯಿತು. ನಾವು ಜಾಗತಿಕ ಮಟ್ಟದಲ್ಲಿ ಅಮೆರಿಕ, ಚೀನಾಗೆ ಸ್ಪರ್ಧೆ ಒಡಬೇಕು ಅಂದರೆ ಗ್ರಾಸ್ ರೂಟ್ ಲೆವೆಲ್ನಲ್ಲಿ ಹೂಡಿಕೆ ಮಾಡಬೇಕು. ಸದ್ಯ ನಮ್ಮ ಸ್ಪೋರ್ಟ್ಸ್ ಬಜೆಟ್ ಎಷ್ಟು ಗೊತ್ತಾ? ಮೂರು ಸಾವಿರದ ನಾನ್ನೂರ ನಲವತ್ತೆರಡು ಕೋಟಿ ರೂಪಾಯಿ. ಇದು ಬೇರೆ ರಾಷ್ಟ್ರಗಳಿಗೆ ಹೋಲಿಸಿದ್ರೆ ಒಳ್ಳೆ ಅಮೌಂಟೇ. ಆದರೆ ನಾವು ಈ ಅಮೌಂಟ್ನ ಜನಸಂಖ್ಯೆಗೆ ಅನುಗುಣವಾಗಿ ಪರ್ ಕ್ಯಾಪಿಟಲ್ ಲೆಕ್ಕದಲ್ಲಿ ನೋಡಬೇಕು. ಆ ರಾಷ್ಟ್ರಗಳ ಜನಸಂಖ್ಯೆಗೆ ಆ ದುಡ್ಡು ದೊಡ್ಡ ಮೊತ್ತ. ಆದರೆ ನಮ್ಮ ದೇಶದಲ್ಲಿ ಎಷ್ಟೊಂದು ಆಟಗಾರರು, ಎಷ್ಟೊಂದು ಪ್ರತಿಭೆಗಳಿರ್ತಾರೆ, ಅದನ್ನು ಕನ್ಸಿಡರ್ ಮಾಡಿದ್ರೆ ನಾವು ಕ್ರೀಡೆಗೆ ಹಾಕೋ ದುಡ್ಡು ತುಂಬ ಕಮ್ಮಿ. ತಳಮಟ್ಟದಲ್ಲಿ ನೆರವಾದರೆ, ಕಾಲೇಜು ಸ್ಕೂಲ್ ಹಂತದಲ್ಲಿ ಒಳ್ಳೆ ಟ್ರೈನಿಂಗ್, ಒಳ್ಳೊಳ್ಳೆ ಎಕ್ವಿಪ್ಮೆಂಟ್ಗಳು, ಒಳ್ಳೆ ಮೈದಾನಗಳು ಸಿಕ್ಕರೆ ಒಳ್ಳೊಳ್ಳೆ ಪ್ರತಿಭೆಗಳು ಹೆಚ್ಚಿನ ಸಂಖ್ಯೆಯಲ್ಲಿ ಇನ್ನಷ್ಟು ಟ್ಯಾಲೆಂಟನ್ನು ಮೈಗೂಡಿಸ್ಕೊಂಡು ಗ್ರೋ ಆಗ್ತಾರೆ. ಆಗ ನಮ್ಮ ಸ್ಯಾಂಪಲ್ ಪೂಲ್ನ ಗುಣಮಟ್ಟ ಕೂಡ ದೊಡ್ಡದಾಗುತ್ತೆ. ಅದರಲ್ಲಿ ಶ್ರೇಷ್ಠ ಅಥ್ಲೀಟ್ಗಳು ಗೆದ್ದು ಭಾರತವನ್ನು Olympics ನಲ್ಲಿ ರೆಪ್ರೆಸೆಂಟ್ ಮಾಡೋಕೆ ಚಾನ್ಸಸ್ ಸಿಗುತ್ತೆ. ಅವರಿಗೆ ನೀವು ಮೂರ್ನಾಲ್ಕು ವರ್ಷ ನಿರಂತರವಾಗಿ ಸಪೋರ್ಟ್ ಮಾಡಿದ್ರೆ ದೇಶಕ್ಕೆ ಮೆಡಲ್ ಗಳಿಸ್ಕೊಡ್ತಾರೆ. ಇಲ್ಲ ಅಂದರೆ ನಿಮ್ಮ ಆಯ್ಕೆಯ ಗುಣಮಟ್ಟನೇ ಟೊಳ್ಳಾಗಿ ಪದಕ ಗೆಲ್ಲುವ ಸಾಮರ್ಥ್ಯ ಕೂಡ ಟೊಳ್ಳಾಗತ್ತೆ. ಮೂಲಸೌಕರ್ಯ, ನಿರಂತರ ಬೆಂಬಲ. ಜೊತೆಗೆ ಆಟಗಾರರಿಗೆ ನಿರಂತರವಾಗಿ ಬೆಂಬಲ ಕೊಡಬೇಕು. ಅಮೆರಿಕದ ಜಿಮ್ನಾಸ್ಟ್ ಸಿಮೋನ್ ಬೈಲ್ಸ್ ಟೋಕಿಯೋ Olympics ನಲ್ಲಿ ಮೆಂಟಲ್ ಹೆಲ್ತ್ ಸಮಸ್ಯೆ ಅಂತ Olympics ನಿಂದ ಹೊರ ನಡೆದ್ರು. ಹಾಗಂತ ಅಮೆರಿಕ ಅವರನ್ನ ಕೈ ಬಿಡಲಿಲ್ಲ. ನಿರಂತರವಾಗಿ ನಾಲ್ಕು ವರ್ಷ ಅವರಿಗೆ ಏನೇನು ಬೇಕೋ ಅದೆಲ್ಲವನ್ನ ಪೂರೈಕೆ ಮಾಡ್ತು. ಪರಿಣಾಮ ಸಿಮೋನ್ ಪ್ಯಾರಿಸ್ನಲ್ಲಿ ಅಮೆರಿಕಾಗೆ ಮೂರು Gold Medal ಗೆದ್ದುಕೊಟ್ರು. ನಮ್ಮ ಆಟಗಾರರಿಗೆ ಆ ರೀತಿ ಬೆಂಬಲ ಕೊಟ್ಟರೆ ಅವರು ಕೂಡ ಮೆಡಲ್ ಗೆಲ್ತಾರೆ. ಒಂದು ಕಾಲದಲ್ಲಿ ಭಾರತ ಹಾಕಿಯಲ್ಲಿ ಎಂಟೆಂಟು ಚಿನ್ನದ ಪದಕಗಳನ್ನು ಗೆದ್ದಿತ್ತು. ಈ ಆಂಗ್ಲೋ ಇಂಡಿಯನ್ಸ್, ಬ್ರಿಟಿಷ್ ಅಧಿಕಾರಿಗಳೆಲ್ಲ ಅದರಲ್ಲಿ ಆಡ್ತಾ ಇದ್ರು. ನಮ್ಮ ಭಾರತದ ಲೆಜೆಂಡ್ಗಳು ಕೂಡ ಇದ್ರು, ಎಲ್ಲ ಸೇರಿ. ಆದರೆ ಆ ನಂತರ ಅಧಪತನ ಶುರುವಾಗಿ ಎರಡು ಸಾವಿರದ ಎಂಟರಲ್ಲಿ Olympics ಗೆ ಆಯ್ಕೆನೇ ಆಗಿರಲಿಲ್ಲ. ಈ ಅಪಮಾನದಿಂದ ಪಾಠ ಕಲಿತ ಸರ್ಕಾರ ಸಾಕಷ್ಟು ಇನ್ವೆಸ್ಟ್ ಮಾಡ್ತು. Physio, dietitian, mental trainer, scientific adviser, analytical coach, ಹೀಗೆ ಆಟಗಾರರಿಗೆ ಏನು ಬೇಕು ಎಲ್ಲವನ್ನ ಕೊಡ್ತು. ಪರಿಣಾಮ ಟೋಕಿಯೋ Olympics ನಲ್ಲಿ ನಲವತ್ತು ವರ್ಷಗಳ ಬಳಿಕ ಭಾರತ ಪದಕ ಗೆಲ್ತು. ಈ ವರ್ಷ ಕೂಡ ಕಂಚನ್ನ ಗೆಲ್ತು. ಆದರೆ ಬೇರೆ ಆಟಗಳಲ್ಲಿ, ಅದರಲ್ಲೂ ಕೂಡ ಇಂಡಿವಿಜುವಲ್ ಅಥ್ಲೀಟ್ಗಳಿಗೆ ಈ ಸೌಕರ್ಯಗಳೆಲ್ಲ ಇರೋದಿಲ್ಲ. ಬಹಳ ಸಲ ಆಟಗಾರರು ಆಟಕ್ಕಿಂತ ವೀಸಾ, ಪಾಸ್ಪೋರ್ಟ್, ಟ್ರಾವೆಲ್ ಪ್ಲಾನ್ ಹೀಗೆ ಉಳಿದ ವಿಚಾರಗಳಿಗೇನೆ ಜಾಸ್ತಿ ತಲೆ ಕೆಡಿಸ್ಕೋಬೇಕಾಗತ್ತೆ. ಕಳೆದ ವರ್ಷ ಭಾರತದ ಪ್ರಪ್ರಥಮ ಜಿಮ್ನಾಸ್ಟ್ ದೀಪಾ ಕರ್ಮಾಕರ್ ಅವರು ಕೂಡ ಕ್ರೀಡಾ ಇಲಾಖೆಯ ಬೇಜವಾಬ್ದಾರಿತನದಿಂದ ಏಷ್ಯನ್ ಗೇಮ್ಸ್ಗೆ ಹೋಗಕ್ ಆಗಿರಲಿಲ್ಲ. Olympics ಗಿದೆ ಅಪೌಷ್ಟಿಕತೆ ನಂಟು. ಹಾಗಿದ್ರೆ ಕೇವಲ ದುಡ್ಡು ಸುರಿದ ತಕ್ಷಣ ಮೆಡಲ್ ಉದುರು ಬಿಡ್ತಾವ? ಖಂಡಿತ ಇಲ್ಲ. ಯಾಕಂದ್ರೆ Cameroon, Ethiopia, Ghana, Haiti, Kenya, Nigeria, Uganda, Bharat ಈ ದೇಶಗಳಿಗಿಂತ ಬಡ ರಾಷ್ಟ್ರ ಅಲ್ವಲ್ಲ.
ಆದರೆ ಈ ದೇಶಗಳು ಭಾರತಕ್ಕಿಂತ ಹತ್ತು ಪಟ್ಟು ಹೆಚ್ಚು ಮೆಡಲ್ಗಳನ್ನು ಗೆದ್ದಿವೆ. ಹಾಗಿದ್ರೆ ಅದಕ್ಕೆ ಏನು ಕಾರಣ? ಇದಕ್ಕೆ ಭಾರತದ ಹೈ ಮಾಲ್ನ್ಯೂಟ್ರಿಷನ್ ಕಾರಣ ಅಂತ ಹೇಳಲಾಗುತ್ತೆ. ನೊಬೆಲ್ ಲಾರೆಟ್ಗಳಾದ ಅಭಿಜಿತ್ ಬ್ಯಾನರ್ಜಿ ಮತ್ತು ಎಸ್ತರ್ ಡ್ಯೂಫ್ಲೋ ಕೂಡ ತಮ್ಮ ಪೂರ್ ಎಕನಾಮಿಕ್ಸ್ ಪುಸ್ತಕದಲ್ಲಿ ಹೈ ಮಾಲ್ನ್ಯೂಟ್ರಿಷನ್ Olympics ನಲ್ಲಿ ಭಾರತ ಕಳಪೆ ಸಾಧನೆ ತೋರೋಕೆ ಕಾರಣ ಅಂತ ಹೇಳ್ಕೊಂಡಿದ್ದಾರೆ. ಗ್ಲೋಬಲ್ ಇಂಡೆಕ್ಸ್ ಪ್ರಕಾರ ಭಾರತದ ಚೈಲ್ಡ್ ವೇಸ್ಟಿಂಗ್ ರೇಟ್ ಹದಿನೆಂಟು ಪಾಯಿಂಟ್ ಏಳು ಇದೆ. ಅಂದ್ರೆ ಒಂದು ಮಗು ತನ್ನ ಹೈಟ್ಗಿಂತ ತುಂಬಾ ತಿನ್ನಿದ್ರೆ, ತೆಳು ಇದ್ರೆ, ಸಪೂರ ಇದ್ರೆ, ಕಡ್ಡಿ ಥರ ಇದ್ರೆ ಆ ಸ್ಥಿತಿಯನ್ನ ಚೈಲ್ಡ್ ವೇಸ್ಟಿಂಗ್ ಅಂತ ಕರೀತಾರೆ. ಮಾಲ್ ನ್ಯೂಟ್ರಿಷನ್ನಿಂದ, ಅಪೌಷ್ಟಿಕತೆಯಿಂದ ಮಕ್ಕಳು ಒಂದು ಹಂತಕ್ಕೆ ಬಂದಾಗ ಸಡನ್ ಆಗಿ ತಮ್ಮ ತೂಕವನ್ನು ಕಳ್ಕೊಂಡು ಬಿಡ್ತಾರೆ. ಭಾರತದ ಚೈಲ್ಡ್ ವೇಸ್ಟಿಂಗ್ ರೇಟ್ ವಿಶ್ವದಲ್ಲೇ ಅತ್ಯಂತ ಜಾಸ್ತಿ ಇದೆ. ಇವನ್ ಯುದ್ಧಗ್ರಸ್ತ ಯೆಮನ್, ಸುಡಾನ್ನಲ್ಲಿ ಇದು ಹದಿಮೂರು ಹದಿನಾಲ್ಕರ ಆಸುಪಾಸಲ್ಲಿದೆ. ಕೇವಲ ಭಾರತ ಅಷ್ಟೇ ಅಲ್ಲ, ಇಡೀ ಸೌತ್ ಏಷ್ಯಾ ಈ ಮ್ಯಾಲ್ ನ್ಯೂಟ್ರಿಷನ್ ಇಂದ ಬಳಲ್ತಾ ಇದೆ. ಇದಕ್ಕೆ ಭಾರತದ ಆಹಾರ ಪದ್ಧತಿ ಕೂಡ ಬ್ಲೇಮ್ ಮಾಡಲಾಗುತ್ತೆ. ಯಾಕಂದ್ರೆ ಪ್ರೋಟೀನ್ ರಿಚ್ ಆಹಾರವನ್ನ ಜಾಸ್ತಿ ಡೇ ಟು ಡೇ ಬೇಸಿಸ್ನಲ್ಲಿ ಸೇವಿಸೋದಿಲ್ಲ. ದೊಡ್ಡ ಪ್ರಮಾಣದಲ್ಲಿ ವೆಜಿಟೇರಿಯನ್ಸ್ ಕೂಡ ಇದ್ದಾರೆ. ಜೊತೆಗೆ ನಾನ್ ವೆಜಿಟೇರಿಯನ್ಸ್ ಕೂಡ ಪ್ರೋಟೀನ್ ಯುಕ್ತ ಆಹಾರಕ್ಕೋಸ್ಕರ ನಾನ್ ವೆಜ್ ಅನ್ನ ತಿನ್ನೋದ್ರ ಬದಲಿಗೆ ಆಗಾಗ ರುಚಿಗೋಸ್ಕರ ತಿನ್ನೋದು ಮಾತ್ರ ಇಲ್ಲಿ ನಡ್ಕೊಂಡು ಬರ್ತಾ ಇದೆ. ಹಾಗಾಗಿ ಪ್ರೋಟೀನ್ ಭರಿತ ಆಹಾರದ ಕಲ್ಚರ್ ನಮ್ಮಲ್ಲಿ ಕಮ್ಮಿ ಇದೆ. ವೆಜಿಟೇರಿಯನ್ಸ್ಗೆ ನಾನ್ ವೆಜ್ ತಿನ್ನೋದಿಲ್ಲ ಅಂತ ಹೇಳಿದ್ರೆ ವೆಜ್ ಸೋರ್ಸ್ನಲ್ಲೇ ಪ್ರೋಟೀನ್ ಇರೋ ಆಹಾರವನ್ನು ಹುಡುಕಿ ಹುಡುಕಿ ಜಾಸ್ತಿ ಅವರು ಕನ್ಸ್ಯೂಮ್ ಮಾಡಬೇಕಾಗತ್ತೆ. ಹಾಲಿನ ಪದಾರ್ಥಗಳು, ಜೊತೆಗೆ ಸೋಯಾಬೀನ್, ಬೇಳೆಕಾಳುಗಳು, ಅವುಗಳನ್ನು ಎಲ್ಲಿ ಪ್ರೋಟೀನ್ ಜಾಸ್ತಿ ಇದೆ, ವೇಗನ್ ಸೋರ್ಸ್ ಆಫ್ ಪ್ರೋಟೀನ್, ಅದನ್ನು ಹುಡುಕಿ ಅವು ಜಾಸ್ತಿ ಸೇವಿಸಬೇಕಾಗತ್ತೆ. ಬಟ್ ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಯಾವ ಮನೆಗಳಲ್ಲೂ ನೋಡೋಕೆ ಸಿಗೋದಿಲ್ಲ ಭಾರತದಲ್ಲಿ. ಬರೀ ಪ್ರೋಟೀನ್ ಅಂತಲ್ಲ, ನಮ್ಮಲ್ಲಿ ವಿಟಮಿನ್ ಮತ್ತು ಮಿನರಲ್ ಭರಿತ ಈ ಎಲ್ಲ ರೀತಿಯ ನ್ಯೂಟ್ರಿಷನ್ ಅನ್ನ, ಪೋಷಕಾಂಶಗಳನ್ನು ಹೊಂದಿರೋ ಕಂಪ್ಲೀಟ್ ಆಹಾರಕ್ಕಿಂತ ಹೊಟ್ಟೆ ತುಂಬೋದು ನಾಲ್ಗೆ ರುಚಿ, ನಾಲ್ಗೆ ಪಟಪಟ ಅಂತ ಕುಣಿಬೇಕು, ಅದ್ರ ಬಗ್ಗೆ ಜಾಸ್ತಿ ಫೋಕಸ್ ಮಾಡಲಾಗತ್ತೆ. ಇದರ ಪರಿಣಾಮ ಓವರ್ ಆಲ್ ಆಗಿ ನಮ್ಮಲ್ಲಿ ಪೋಷಕಾಂಶದ ಕೊರತೆ ಉಂಟಾಗುತ್ತೆ. ಹೀಗಾಗಿ ಅಥ್ಲೆಟಿಕ್ಸ್ನಲ್ಲಿ ನಾವು ಅಷ್ಟು ಶಾರ್ಪ್ ಆಗೋದಿಲ್ಲ ಅನ್ನೋ ವಿಶ್ಲೇಷಣೆ ಇದೆ. ಜೊತೆಗೆ ನಮ್ಮಲ್ಲಿ ಸ್ಪೋರ್ಟಿಂಗ್ ಕಲ್ಚರೇ ಇಲ್ಲ. ಪಿ ಟಿ ಪೀರಿಯಡ್ಗಳನ್ನು ಸೈನ್ಸ್ ಟೀಚರ್ಗಳು, ಮ್ಯಾಥ್ಸ್ ಟೀಚರ್ಗಳು ಕೊಡಿ ನಮಗೆ ಇವತ್ತು ಬನ್ನಿ ಪಿ ಟಿ ಪೀರಿಯಡ್ ತಾನೆ ನಾ ಕ್ಲಾಸ್ ತಗೊಂತೀನಿ ಅಂತ ಬಂದು ನುಗ್ಕೊಂಡ್ಬಿಡ್ತಾರೆ. ಮನೆಯ ಮೊದಲ ಪಾಠಶಾಲೆ ಅನ್ನೋ ಹಾಗೆ ಮನೆಯಲ್ಲೇ ಮೊದಲು ಆಟಕ್ಕೆ ಪ್ರೋತ್ಸಾಹ ಕೊಡೋದನ್ನ ನಿಲ್ಲಿಸಿರ್ತಾರೆ. ಸಾಕು ಆಡಿದ್ದು ಬಾ ಓದು ಅಂತ ಹೇಳಿ. ಕೆಲವರಿಗಂತೂ ಮಕ್ಕಳು ಆಟ ಆಡ್ತಾನೆ ಜಾಸ್ತಿ ಕಳೆದು ಬಿಟ್ರೆ, ಓ ಹಾಳಾಗೋಗ್ಬಿಟ್ಟ ಮಗ, ಓ ಹಾಳಾಗೋಗ್ಬಿಟ್ಲಿ ಇವಳು, ಯಾವಾಗ ನೋಡಿದ್ರು ಇವಳು ಬರೀ ಆಟ, ಓದೋ ಕಡೆ ಗಮನನೇ ಇಲ್ಲ ಅಂತೇಳಿ ಸ್ಟ್ರೆಸ್ ಮಾಡ್ಕೊಂಡ್ಬಿಡ್ತಾರೆ. ಅದು ಪೇರೆಂಟ್ಸ್ ತಪ್ಪಲ್ಲ, ಆಡಿ ಏನು ಉದ್ಧಾರ ಆಗಬೇಕು ಇವರು, ಏನು ಏನು ಲಾಭ ಇದೆ ಅನ್ನೋ ಒಂದು ಮನಸ್ಥಿತಿ ಪೇರೆಂಟ್ಸಲ್ಲೂ ಕೂಡ ಇದೆ. ನಮ್ಮ ಸಮಾಜ ಮತ್ತು ಪೇರೆಂಟ್ಸ್ ಸ್ವಲ್ಪ ಸೀರಿಯಸ್ ಆಗಿ ತಗೋಬೇಕು ಅಂದರೆ ಏನಿಲ್ಲ ಅಂದರೂ ಕೂಡ ನ್ಯಾಷನಲ್ ಇಂಟರ್ನ್ಯಾಷನಲ್ ಲೆವೆಲ್ನಲ್ಲಿ ಚೂರೇನಾದರೂ ಪ್ರೂವ್ ಮಾಡಿ ತೋರಿಸ್ಬೇಕು. ಅಲ್ಲಿವರೆಗೂ ಆತ ಶಾಲೆಯ ಪೋಲಿ ಹುಡುಗ, ಉಡಾಳ ಅಂತ ಕರೆಸ್ಕೊಳ್ತಿರ್ತಾನೆ, ಬರೀ ಆಟ ಆಡ್ತಿರೋ ಹುಡುಗ ಅಥವಾ ಹುಡುಗಿ. ಕ್ರಿಕೆಟರ್ಗಳು Olympics ಆಟಗಾರರಿಗೆ ಸಿಕ್ಕ ಮರ್ಯಾದೆ ಸ್ಥಳೀಯವಾಗಿ ಸಾಧನೆ ಮಾಡಿದ ಬೇರೆ ಆಟಗಾರರಿಗೆ ಸಿಗಲ್ಲ.
ಸರ್ಕಾರ ಕೂಡ ಸ್ಪೋರ್ಟ್ಸ್ಗಿಂತ ಶಿಕ್ಷಣ, ಸ್ಯಾನಿಟೈಸೇಷನ್, ಆಸ್ಪತ್ರೆ ದೊಡ್ಡ ಸಮಸ್ಯೆಗಳು ಅಂತ ಅನ್ಕೊಳ್ಳುತ್ತೆ. ಹೀಗಾಗಿ ಕ್ರೀಡೆಯನ್ನ ಭಾರತದಲ್ಲಿ ಮೊದಲ ಪ್ರಯಾರಿಟಿ ಕೊಟ್ಟು ನೋಡೋ ಪರಿಸ್ಥಿತಿ ಇಲ್ಲ. ಜೊತೆಗೆ ಖಾಸಗಿ ಕ್ಷೇತ್ರದವರು ಕೂಡ ಅಷ್ಟೇ, ಮೆಡಲ್ ಗೆದ್ರೆ ಅವ್ರ ಹೆಸರಲ್ಲಿ ಆ್ಯಡ್ ಕೊಟ್ಕೊಂಡು ಅಭಿನಂದನೆ ಅಂತ ಹೇಳ್ಕೊಂಡು ಬೇಕಾದ್ರೆ ಮೆರೆಸಾಡಕ್ಕೆ ಹೋಗ್ತಾರೆ. ಅವಾಗ ಬೇಕಾದ್ರೆ ಅವರಿಗೆ ಸ್ಪಾನ್ಸರ್ಶಿಪ್ ಕೊಡ್ತಾರೆ. ಆದರೆ ಅದಕ್ಕಿಂತ ಮುಂಚೆ ನಾನು ಆಟ ಆಡ್ತೀನಿ, ಚೆನ್ನಾಗಿ ಆಗ್ತೀನಿ, ನನ್ನ ಟ್ಯಾಲೆಂಟ್ ಇದೆ, ನಂಗೆ ಸ್ವಲ್ಪ ಸ್ಪಾನ್ಸರ್ ಮಾಡಿ ಅಂತ ಹೇಳಿದ್ರೆ ಫಸ್ಟ್ ಗೆದ್ಕೊಂಬ ಅಂತ ಹೇಳಿ ವಾಪಸ್ ಕಳಿಸ್ತಾರೆ. ಜೊತೆ ಅದೇ ಸೊಸೈಟಿ ಕೂಡ ಅಮೆರಿಕದಲ್ಲಿ ಕಾಲೇಜು, ಯೂನಿವರ್ಸಿಟಿ ಸ್ಪೋರ್ಟ್ಸ್ಗೂ ದೊಡ್ಡ ಮಹತ್ವ ಕೊಡಲಾಗುತ್ತೆ. ಯೂನಿವರ್ಸಿಟಿ ಮ್ಯಾಚಸ್ ಅನ್ನು ಅಲ್ಲಿನ ಸ್ಪೋರ್ಟ್ಸ್ ಟಿವಿ ಚಾನೆಲ್ಗಳು ಲೈವ್ ತೋರಿಸ್ತವೆ. ಅಷ್ಟರ ಮಟ್ಟಿಗೆ ಅಲ್ಲಿ ಸ್ಪೋರ್ಟ್ಸ್ಗೆ ಮಹತ್ವ ಇದೆ. ಸೊ ಫ್ರೆಂಡ್ಸ್, ಇದಾಗಿತ್ತು ನೂರ ನಲವತ್ತು ಕೋಟಿ ಜನರ ವಿಶಾಲ ಭಾರತ ಯಾಕೆ Olympics ನಲ್ಲಿ ಪದಕಕ್ಕೆ ಕೊರಳೊಡ್ಡಿ ಹಿಂಗೆ ತಲೆ ಬಗ್ಗೋದ್ರ ಬದಲಿಗೆ ಏನೂ ಪದಕವೇ ಸಿಗದೆ ಬರಿಗೈಯಲ್ಲಿ ಕೆಲವೇ ಕೆಲವು ಬೆರಳೆಣಿಕೆಯ ಹನಿ ಹನಿ ರೀತಿಯ ನಾಲ್ಕು ಮತ್ತೊಂದಕ್ಕೆ ಕೊರಳೊಡ್ಡಿ ತಲೆ ತಗ್ಗಿಸ್ಕೊಂಡು ಬರುವಂಥ ಪರಿಸ್ಥಿತಿ ಯಾಕಿದೆ ಅನ್ನೋದನ್ನು ಎಕ್ಸ್ಪ್ಲೇನ್ ಮಾಡೋ ಪ್ರಯತ್ನ. Thank you so much. ಮತ್ತೆ ಮತ್ತೆ ಭೇಟಿ ಆಗ್ತಿರೋಣ. ನಮಸ್ತೆ.